ನಿಮ್ದು ಯಾವ್ ಸರ್ ಚಿಗಲ್ಪ ಚಿಗಲ್ಪ ಸರ್ ಸಮಸ್ಯೆ ಏನಾಗಿದೆ ಬೀಜ ಫೇಲ್ ಆಗಿದೆ ರೀ ಹಂಗಾಗಿ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಮನೆಯಿದೆ ಹೌದಾ ಸರ್ ಈಗ ನೀವು ತಗೊಂಡಿದ್ದೆಲ್ಲಿ ಸರ್ ಸೂರ್ಯೇಶ್ವರ ಅಂಗಡಿ ಎಲ್ಲಿ ಯಾವ ಊರಲ್ಲಿ ಮಾನವಿ ಮಾನವಿ ಕೇಳಿದ್ರೆ ಏನಂದ್ರೆ ಸರ್ ಕೇಳಿದ್ರೆ ನಾ ಸೂರ್ಯೇಶ್ವರ ಅವರು ಸೂರ್ಯೇಶ್ವರ ಅವ್ರು ಏನು ತರ ನಮ್ಗೆ ಏನೋ ಸಂಬಂಧ ಇಲ್ಲ ಬೀಜ ಮಳಕೆ ಬರೋ ತಕ್ಷಣ ನಮ್ಗೆ ಸಂಬಂಧ ಮ್ಯಾಗ ರೋಗಗಳು ನಮ್ಮ ಸಂಬಂಧ ಇಲ್ಲ ಅಂತ ಅಲ್ಲ ಸರ್ ಈಗ ನೀವು ಸುಗುರೇಶ್ವರ ಟೇಟಸ್ ತಗೊಂಡಿರ್ತಕ್ಕಂಥದ್ದು ಬೀಜ ಅದು ಗುಣಮಟ್ಟದಲ್ಲಿ ಇತ್ತೋ ಅಥವಾ ಇಲ್ವೋ ಅಥವಾ ಡುಪ್ಲಿಕೇಟಾ ಅದು ಈ ಸದ್ಯ ನಮ್ಗೆ ಕಾಣೋದ ಡೂಪ್ಲಿಕೇಟ್ ಅದೇ ಈ ಮೊದಲಂತ ಬೀಜದ ಇಲ್ಲಿ ಏನೋ ಕನ್ನಡ ಕಾಣ್ರಿ ಬೀಜದಾಗ ಹ್ಮ್ ಏನಂತ ನಾವು ಅಲ್ಲ ಸರ್ ಈಗ ಮತ್ತೆ ಈ ರೈತರಿಗೆ ಮೋಸ ಮಾಡಿಸಲಕ್ ಕೊಟ್ಟಿದ್ದಾರೆ ಆ ರೀತಿ ನೀಲಕಂಠೇಶ್ವರ ಕಂಪ್ನಿಯವರೇ ಮೋಸ ಮಾಡ್ಯಾರ ಅಂತ ಇವ್ರು ಹೇಳ್ತಾರ್ರಿ ಯಾರು ಮತ್ತೆ ನಿಮಗೆ ಮೋಸ ಮಾಡ್ಯಾರ ಅಂತ ಮೇಲೆ ನಿಮಗೆ ಯಾಕೆ ಕೊಟ್ಟರು ಅವರು ಸುಗರೇಶ್ವರ ಟೇಟಸ್ ಅವರು ಈಗ ನಮ್ಗೆ ಗೊತ್ತಿಲ್ಲರಿ ಒಳಗೊಳ್ಳೋದು ಅದು ಏನಂತ ನಿಮ್ ಬೀಸ ಅಂತ ನೀವು ನೋಡಿ ಹೋಯ್ತಿರಲ್ಲ ನೀವು ನೋಡಿ ನೋಡಿ ಹೋಯ್ತಿರಿ ಇಲ್ಲ ಅಂತ ಕೇಳ್ತಾರೆ ನಾವು ನೋಡಕ್ಕೆ ಏನು ನೋಡ ಮರಿ ಬೀಸ ನಾವು ಬೀಜ ನೋಡಿ ಹೋಯ್ತಿವಿ ಈಗ ಅದು ಮುಂದೆ ಬರ್ತಕ್ಕಂಥ ರೋಗ ನಮ್ಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ ಈಗ ನಮ್ಗು ನಾವು ಮುಂದೆ ಬರ್ತಂತ ನಮಗೆ ಗೊತ್ತಿರ್ತಾರೆ ಬೀಸ ಹೋಗಿದಾಗ ಈಗ ಎಷ್ಟು ರೈತರಿಗೆ ನಾವು ಅನಷ್ಟ ಆಗಿದ್ರಿ ನೂರ್ ನೂರ ಐವತ್ತು ಜನ ಅಷ್ಟೇ ಇದೆ ಈಗ ಎಷ್ಟು ಹೆಕ್ಟರ್ ಆಗಿದೆ ಆಗಿದೆ ನಾಲ್ಕಷ್ಟ ಎರಡ್ ಸಾವಿರ ಎಕರೆ ಆದವ್ರಿ ಎರಡ್ ಸಾವಿರ ಸಾವಿರ ಎಕರೆ ಅಂತ ಜಬ್ರಸ್ ಆಗ್ತಾರೆ ಎರಡ್ ಸಾವಿರ ಎಕರೆ ನಷ್ಟ ಆಗಿದೆ ಈಗ ಈಗ ನೀವು ಕೃಷಿ ಲಾಗಿ ಬಂದ್ರೆ ಅವ್ರ ಏನಂದ್ರ ಅಧಿಕಾರಿಗಳು ಅವರು ಕೃಷಿ ಆಫೀಸರ್ ಎರಡ್ ಎಫ್ ಸರ್ ಇಲ್ರಿ ಮನವಿ ಪತ್ರ ಸ್ವೀಕರಿಸ್ ಅವರು ಹಾ ಅವ್ರು ಆಫೀಸರ್ ಬಂದ್ಮೇಲೆ ಅವರು ಫಾಲ್ಟ್ ಅಂಬ್ ನಂಗೆ ಕಂಡಿಡಿದ ಈ ಬಿ ಪಿ ಟು ನೀಲಕಂಠ ರೋಗ ಬಂದಿದಾರೆ ಬೇರೆ ಅದೇ ಬಿ ಟು ಕಂಪನಿ ಬೇರೆ ಸಾಯಿ ಕಂಪನಿ ಇದೆ ಬೇರೆ ಬೇರೆ ನಾನು ತರ ಕಂಪನಿ ಇದ್ರಿ ಬಂದಿಲ್ಲರಿ ಬೇರೆ ಕಂಪನಿ ಬೀಜಕ್ಕೂ ಬಿ ಪಿ ಟು ಯಾವ ರೋಗ ಅಂತ ಇಲ್ಲಾರಿ ಕೇವಲ ಈ ನೀಲಕಂಠಿ ಸೀಡ್ಸ್ ಏನಿದೆ ಅಷ್ಟೇ ರೋಗ ಬಂದಿದೆ ಅದರಿಂದ ನಮ್ ಬೀಜದ ಕಡಿಮೆ ಬೀಜ ನಮ್ ನಿರ್ಧಾರ ಆಗಿದೆ ನೀಲಕಂಠ ಸೀಡ್ ಹಾಕಿದ್ ಪ್ರಾಬ್ಲಮ್ ಮಾತ್ರ ಬಂದಿದೆ ರೀ ಅದೇ ಬೇರೆ ಒಂದ್ ಇಪ್ಪತ್ತೆ ರೀ ಬೇರೆ ಬೀಜ ಹಾಕಿದ್ವಿ ಅದೇ ಬಿ ಟು ಬೀಜ ಹಾಕಿದ್ವಿ ರೀ ಅದಕ್ಕೆ ಯಾವ ರೋಗ ಔಷಧಿ ಬಂದಿಲ್ಲ ರೀ ಇದಕ್ಕೆ ಮಾತ್ರ ನೀಲಕಂಠೇಶ್ವರ ಸೀಟ್ ಸಿಗಿದಲ್ ರೀ ಇದು ಕಂಪಲ್ಸ ವೈರ್ಲೆಸ್ ಬುದ್ಧಿ ರೋಗ ಎಲ್ಲ ನಾನಾ ತರ ರೋಗ ಎಷ್ಟು ರೋಗ ಎಲ್ಲ ರೋಗ ಇದು ಬಂದಿದೆ ರೀ ನೀವು ತಗೊಂಡಿದ್ದೆ ಸರ್ ಈಗ ಸೂರ್ಯೇಶ್ವರ ರೋಡ್ ಮಾನವಿ ತಾಲೂಕು ಪಶ್ಚಿಮ ರೋಡ್ ಸೂರ್ಯೇಶ್ವರ ಮಾನವಿ ತಾಲೂಕ ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇನಿಂಗ್ ಕಂಪ್ನಿ ಮಾನವೀಯರು ಶ್ರೀ ಸುಗ್ರೇಶ್ವರ ಟೇ ಟೆಂಡರ್ಸ್ ಮಾನವ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠ ಸೋಷಿಯಲ್ ಕಾರ್ಪೊರೇಷನ್ ವಿರಡಿಸಿದ್ರು ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂಥೇಳಿ ಒಂದು ಮಾ ಒಂದು ಕ ಕಂಪ್ಲೇಂಟ್ ಮನವಿ ಮನವಿ ಚಿಕ್ಕಲ್ಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ ಈ ಮನವಿಯನ್ನ ನನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ರೈತರಲ್ಲಿ ವಿನಿಸಿಕೊಂಡು ಇಲ್ಲ ಹೆಸರು ತಾಜುದೇನ್ ಚಿಕ್ಕಲ್ಪರ್ ಜನ ಜನಸೇವಾ ಫೌಂಡೇಶನ್ ತಾಲೂಕು ಅಧ್ಯಕ್ಷ ತಾಲೂಕಿನಲ್ಲಿ ರಾಘವೇಂದ್ರ ಟ್ರೆಂಡಿಂಗ್ ಕಂಪ್ನಿ ಮತ್ತು ಸುಬ್ರೇಶ್ವರ ಟ್ರೆಂಡರ್ಸ್ ಇವರು ಬಿ ಪಿ ಟು ಬೀಜವನ್ನು ಹಳಪೆ ಬೀಜವನ್ನು ಮಾರಾಟ ಮಾಡಿದ್ದಾರೆ ರೈತರಿಗೆ ಅದರಿಂದ ರೈತರು ಈಗ ಕೆಲವು ಸುಟ್ಕಂಡು ಹೋಗೋ ಥರ ಬೆಳೆನೇ ಎಲ್ಲ ನಾಶವಾಗಿ ಹೋಗಿದೆ ಸರ್ ಅದಕ್ಕೆ ನಾವು ಅಂಗಡಿ ಮಾಲೀಕರಲ್ಲಿ ಹೋಗಿ ಸರ್ ಈ ರೀತಿ ಆಗಿದೆ ಅಂತ ಕೇಳಿದರೆ ಅಂಗಡಿ ಮಾಲೀಕರು ನಮಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ ನೀವು ಕಂಪ್ನಿಯವ್ರನ್ನ ಕೇಳ್ರಿ ಅಂತೇಳಿ ಬೇಜವಾಬ್ದಾರಿ ಮಾತುಗಳನ್ನು ಆಡಕ್ಕತ್ತಲ್ಲ ಸರ್ ಅದರಿಂದ ಎಲ್ಲ ಸುಮಾರು ಸರ್ ನಮ್ಮ ಚಿಕ್ಕಲ್ಪರಿ ಗ್ರಾಮದಲ್ಲಿ ಎರಡು ಸಾವಿರ ಎಕರೆಗಿಂತ ಹೆಚ್ಚಿದೆ ಸರ್ ಅದು ರಾಘವೇಂದ್ರ ಟೆಂಡರ್ಸ್ ಮತ್ತು ಸುರೇಶ್ವರ ಅವರ ಅಂಗಡಿಗಳಲ್ಲೇ ತಂದಿದ್ದೀವಿ ಸರ್ ತಂದರೂ ಕೂಡ ಅದೆಲ್ಲ ದಿನಕ್ಕಿಡಿದೇ ಸರ್ ಈಗ ಪ್ರಕೃತಿ ವಿಕೋಪದಿಂದ ಆದದಾದನಪ್ಪ ಅಂದರೆ ಔಷಧಿ ಸಿಂಪಡಣೆ ಮಾಡಿದರೆ ಕಂಟ್ರೋಲ್ ಆಗ್ಬೇಕು ಸರ್ ಅದು ಔಷಧಿ ಸಿಂಪಡಣೆ ಮಾಡಿದಂಗೆಲ್ಲ ಜಾಸ್ತಿ ಆಗ್ತಿದೆ ಸರ್ ದಿನ ಜಾಸ್ತಿ ಆಗಿ ಎಲ್ಲ ಸರ್ವನಾಶ ಆಗಿ ಹೋಗಿದೆ ಸರ್ ಅದರಿಂದ ರೈತರಿಗೆ ಇಳುವರಿ ಭಾಳಷ್ಟು ತುಂಬ ಕಡಿಮೆ ಸರ್ ಬರೋ ಪರಿಸ್ಥಿತಿ ಇದೆ ಸರ್ ಈಗ ಅದಕ್ಕಾಗಿ ಅಂಗಡಿ ಬೀಜವನ್ನು ಕಳಪೆ ಬೀಜವನ್ನು ಮಾರಾಟ ಮಾಡಿದ ಅಂಗಡಿ ಮಾಲೀಕರೇ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈಗ ಕೃಷಿ ಇಲಾಖೆಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಅಲ್ಲ ಸರ್ ಈಗ ನಿಮ್ಮ ಚಿಕ್ಕಲುಪರಿ ಭಾಗದಲ್ಲಿ ಎಷ್ಟು ಜನ ರೈತರು ಈ ಅಂಬರೇಶ್ವರ ಅವರದು ಟ್ರೇಡರ್ಸ್ ಕಡೆಯಿಂದ ತೋಡಿದ್ದಾರೆ ಸರ್ ನಾವು ಚಿಕ್ಕಲುಪರಿಯಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ನೂರರಿಂದ ಇನ್ನೂರು ಜನ ರೈತರು ಸುಬರೇಶ್ವರ ಮತ್ತು ರಾಘವೇಂದ್ರ ಟೆಂಡರ್ಸ್ ಇವೆರಡು ಅಂಗಡಿಗಳಲ್ಲಿ ಇನ್ನೂರು ರೈತರು ಒಬ್ಬೊಬ್ಬ ರೈತರು ಐವತ್ತು ಪಾಕೆಟ್ ಬೀಜಗಳನ್ನು ಒಯ್ದಿದ್ದಾರೆ ಸರ್ ನೂರು ಏಳು ಈಗ ಮಾಲೀಕರಿಗೆ ಕೇಳಿದ್ರೆ ಏನಂದ್ರೆ ಸರ್ ಸರ್ ಮಾಲೀಕರಿಗೆ ಕೇಳಿದರೆ ನಮ್ಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ ನೀವು ಏನಾದ್ರೂ ನಮಗೆ ಸಂಬಂಧ ಪಡೋದಿಲ್ಲ ಅಂತ ಹೇಳಕತ್ತೀರಿ ಸರ್